Welcome to our channel.
ಕರ್ನಾಟಕದ ಗದಗ ಜಿಲ್ಲೆಯಲ್ಲಿರುವ ಲಕ್ಷ್ಮೇಶ್ವರ ಗದಗ ನಗರದಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿರುವ ಒಂದು ಐತಿಹಾಸಿಕ ಹಿನ್ನೆಲೆ ಉಳ್ಳ ಸ್ಥಳ. ಒಂದು ಕಾಲಕ್ಕೆ ಪುಲಿಗೆರೆ ಎಂಬ ಐತಿಹಾಸಿಕ ಪ್ರಸಿದ್ಧಿಯನ್ನು ಪಡೆದ ಲಕ್ಷ್ಮೇಶ್ವರವನ್ನು ಕ್ರಿಸ್ತಶಕ 1274ರಲ್ಲಿ ಈ ನಾಡಿನ ಮಹಾಮಂಡಲೇಶ್ವರ ಲಕ್ಷ್ಮರಸನೆಂಬುವನು ಆಳುತ್ತಿದ್ದನು. ಆತನು ತನ್ನ ಹೆಸರಿನ ಶಿವಾಲಯವನ್ನು ನಿರ್ಮಿಸಿ ಅದರ ಸವಿ ನೆನಪಿಗಾಗಿ ಲಕ್ಷ್ಮಣೇಶ್ವರ ಎಂದು ನಾಮಕರಣ ಮಾಡಿದನು. ಅದು ಮುಂದೆ ಲಕ್ಷ್ಮೇಶ್ವರ ಎಂದು ರೂಢಿಗೊಂಡಿತು. ಲಕ್ಷ್ಮೇಶ್ವರ 7ನೇ ಶತಮಾನದಿಂದ 16ನೇ ಶತಮಾನದವರೆಗೆ ಪುಲಿಗೆರೆ 300 ಎಂದು ಶಾಸನಗಳಲ್ಲಿ ಉಲ್ಲೇಖಿತವಾಗಿದೆ. ಈ ನಾಡನ್ನು ಬಾದಾಮಿಯ ಚಾಳುಕ್ಯರು, ಕಲ್ಯಾಣ ಚಾಳುಕ್ಯರು, ರಾಷ್ಟ್ರಕೂಟರು, ಕಳಚೂರ್ಯ, ಯಾದವ ಹಾಗೂ ವಿಜಯನಗರದ ಅರಸರು ಆಳಿದ್ದಾರೆ. ಈ ಪ್ರದೇಶವನ್ನು ಸರ್ವೇಶ್ವರನೆಂಬ ಮಹಾಮಂಡಲಿಕ ದೊರೆಯು ಆಳುತ್ತಿದ್ದನು. ಆತನಿಗೆ ಬಹಳ ದಿನಗಳ ನಂತರ ಸೋಮದೇವನೆಂಬ ಮಗ ಹುಟ್ಟಿದನು. ಪುತ್ರೋತ್ಸವದ ಈ ಶುಭ ಸಂದರ್ಭದಲ್ಲಿ ಗುರುಗಳ ಅನುಜ್ಞೆಯಂತೆ ಸರ್ವೇಶ್ವರನು ಒಂದು ದೇವಾಲಯವನ್ನು 1096ರಲ್ಲಿ ಕಟ್ಟಿಸಿದನಂತೆ. ಅದೇ ದೇವಾಲಯವೇ ಇಂದಿನ ಶ್ರೀ ಸೋಮೇಶ್ವರ ದೇವಾಲಯವಾಗಿದೆ. ಕನ್ನಡ ಸಾಹಿತ್ಯದಲ್ಲಿ ಪುಲಿಗೆರೆಯ ಸೋಮೇಶ್ವರನಿಗೆ ದೊರೆತ ಮಹತ್ವವು ಮತ್ತಾವ ದೇವಾಲಯಕ್ಕೂ ಮತ್ತು ದೇವರಿಗೂ ಸಿಕ್ಕಿಲ್ಲವೆಂದು ಹೇಳಬಹುದು. ಆದಯ್ಯನೆಂಬ ಶೈವ ಸೋಮೇಶ್ವರವನ್ನು ಸ್ಥಾಪಿಸಿದ ಉಲ್ಲೇಖವನ್ನು ಹರಿಹರ ಕವಿಯ ರಗಳೆಯಲ್ಲಿ ಕಾಣಬಹುದು. ತೆಲುಗು ಕನ್ನಡ ಕವಿ ಪಾಲ್ಕುರಿಕೆಯ ಸೋಮನಾಥನ ಪಂಡಿತಾರಾಧ್ಯ ಚರಿತ್ರೆಮು ಮತ್ತು ಭೀಮಕವಿಯ ಬಸವಪುರಾಣ, ವಿರೂಪಾಕ್ಷ ಪಂಡಿತನ ಚೆನ್ನಬಸವ ಪುರಾಣ ಹಾಗೂ ವೀರಶೈವಾಮೃತ ಮಹಾಪುರಾಣ, ಲಕ್ಕಣ ದಂಡೇಶನ ಶಿವತತ್ವ ಚಿಂತಾಮಣಿ, ರಾಘವಾಂಕನ ಸೋಮನಾಥ ಚಾರಿತ್ರ್ಯ ಮುಂತಾದ ಕೃತಿಗಳಲ್ಲಿ ಒಂದಲ್ಲೊಂದು ರೀತಿಯಲ್ಲಿ ಶ್ರೀ ಸೋಮೇಶ್ವರ ದೇವಾಲಯದ ಉಲ್ಲೇಖವಿದೆ.
ನಮಸ್ಕಾರ, ನನ್ನ ಹೆಸರು ಸಮೀರ್ ಕೃಷ್ಣಾಜಿ ಪೂಜಾರ್, ಸೋಮೇಶ್ವರ ದೇವಸ್ಥಾನ ಅರ್ಚಕರು. ಈ ದೇವಸ್ಥಾನದ ಒಂದು ಸಾಮಾನ್ಯ ಭಾಷೆಯಲ್ಲಿ ಸಂಕ್ಷಿಪ್ತವಾದಂಥ ವಿವರಣೆಯನ್ನು ಕೊಡಲಿಕ್ಕೆ ಇಚ್ಛೆಪಡ್ತೀನಿ. ಈ ದೇವಸ್ಥಾನಕ್ಕೆ 1600 ವರ್ಷಗಳ ಇತಿಹಾಸ, 6ನೇ ಶತಮಾನ ದೇವಸ್ಥಾನ. ಪದ್ಮಾವತಿ ದೇವತೆಯ ಧರ್ಮವನ್ನು ಮೆಟ್ಟಿ, ಅಂದರೆ ಜೈನ ಧರ್ಮವನ್ನು ಮೆಟ್ಟಿ ಈ ಸೋಮನಾಥ ಬಂದಿರುವಂಥದ್ದು. ಈ ಸೋಮನಾಥ ಇಲ್ಲಿ ಬರಲಿಕ್ಕೆ ಕಾರಣ ನಮ್ಮ ನಿಮ್ಮ ತರ ಒಬ್ಬ ಸಾಮಾನ್ಯ ಭಕ್ತನಿಂದ. ಆ ಭಕ್ತನ ಹೆಸರು ಆದಯ್ಯ ಶೆಟ್ಟಿ. ಒಬ್ಬ ಭಕ್ತನ ಭಕ್ತಿಗೆ ಇಚ್ಛಾನುಸಾರವಾಗಿ ಸೌರಾಷ್ಟ್ರದಿಂದ ಬಂದಂಥ ಸೋಮನಾಥ ಅಂತ ಹೇಳ್ಬೋದು ನಾವು.
ಪದ್ಮಾವತಿ ಶಿವದೀಕ್ಷೆ ಪಡೆದು ಆದಯ್ಯನನ್ನು ಮದುವೆಯಾದಳು. ಶಿವನ ಹಿರಿಮೆಯನ್ನು ಸಾರಲು ಆದಯ್ಯನು ಸೌರಾಷ್ಟ್ರ ಸೋಮೇಶ್ವರನನ್ನು ಪುಲಿಗೆರೆಗೆ ತಂದು ಪ್ರತಿಷ್ಠಾಪಿಸಿ ಶಿವಮತದ ಶ್ರೇಷ್ಠತೆಯನ್ನು ಸಾರುತ್ತಾನೆ ಎಂದು ಉಲ್ಲೇಖವಿದೆ.